ಗೌರಕ್ಕ, ಏನೇ ಕರೆದ್ರು ಒಬ್ಬರು ಭೀ ಹೊರಗೆ ಬರಲ್ಲಗಾರ ಇವರು. ಅಂತ ಪರಿ ಏನು ಮಾಡ್ಲಾಕತ್ತಿರ್ಬೇಕು ನೋಡು. ಅರೆ ಮದ ಒಳಗೆ ಬರ್ಬೇಕಿಲ್ಲ, ಇಲ್ಲೇ ನಿಂತು ಕರಿತೀವ ನೀ ಅಂತರು. ಒಳಗೆ ಬರ್ಲಿಕ್ಕೆ ಏನು ನಿನಗೆ? ನೀನು ಹೊರಗಿನಕ್ಕಿದ್ದೇನ? ಅಯ್ಯ ಇಲ್ಲಿ ಗೌರಕ್ಕ, ಮನೆಗೆ ಬಕ್ಕೊಂಡು ಮಂದಿ ಯಾರಲ್ಲ, ಅದಕ್ಕೆ ಎಲ್ಲಿ ಬರಲಿ ಅಂತೇಳಿ ಇಲ್ಲೇ ನಿಂತು ಕರ್ದ. ಬಾ ಇಲ್ಲೇ ಕೂಡ. ಮತ್ತೆ ಊಟ ಕೆಲಸ ಎಲ್ಲ ಆಗ್ಯದೇನು ಗೌರಕ್ಕ? ಹ್ಞೂ, ಊಟ ಅದು ಎಲ್ಲ ಆಗ್ಯದ. ಇವರು ಬೀಗರು ಪೂಜಂದು ಅವ್ವ ಅಪ್ಪ ಊರಿಗೆ ಹೋಗ್ಬೇಕಲ್ಲಗತ್ತಾರ, ಅದಕ್ಕೆ ತಯಾರಾಗ್ಲಾಗತ್ತಿರು, ನಿಂತಿದ್ದೆವು. ಮತ್ತ ಈಗ ನಿನ್ನ ಸಸಿಗೇನು ಕಳಿಸ್ತೇನ, ಇಲ್ಲೇ ಇಟ್ಕೋತಿ? ಮತ್ತ ನಾವು ಇಲ್ಲೇ ಇರ್ಲಿ ಪೂಜಾ, ಮತ್ತೆ ಅದಕ್ಕೆ ಕರ್ಕೊಂಡು ಹೋಗ್ತೀರಿ ಅಂತಲ್ಲತ್ತೀವಿ. ಅವ್ರು ಕೇಳಲ್ ಹೊಂಟಾರ, ಇರ್ಲಿ ಒಂದು ಸ್ವಲ್ಪ ದಿನ ಬರ್ಲ್ಯಾಕ ಇರಲ್ಯಾಕ, ಮತ್ತು ಅವ್ರನ್ನ ಕರ್ಕೊಂಡು ಬಾ ಅಲ್ಲಾಗತ್ತಾನ, ಅದಕ್ಕೂ ಕರ್ಕೊಂಡು ಹೋಗ್ತೀವಿ, ಮತ್ತೆ ಕಳಿಸ್ತೀವಿ ಎಲ್ಲ ತರವ. ಏನು ನೀ ಕಳ್ಸೋದಿದ್ದಿಲ್ಲ, ಯಾಕಂತಂದ್ರೆ ಈಗ ಲೆಕ್ಕದಂತ ನೋಡಿದ್ರೆ ಈಗ ಚೊಚ್ಚಲರಿಗೆ ತವ್ರ ಮನೆಗೆ ಆಗ್ಬೇಕಲ್ಲ, ಮತ್ತು ಅಲ್ಲಿಗೆ ಕಳ್ಸರ್ ಬರ್ತೈತಿ ಈಗ ಮುಂದೆ. ಮತ್ತು ಈಗ ಹೋಗಿ ಏನು ಮಾಡ್ತಾಳಂತ ಇದ್ರ ಬರ್ತೈತಿ ಬಿಡು ನಿನ್ನ ಸಸಿ. ನಿನ್ನ ಮಗಳು ಹಳೆಯ ಮೊಮ್ಮಕ್ಕಳು ಎಲ್ಲ ಬಂದಾರಲ್ಲ ಮನೆಗೆ, ಕೆಲಸ ಬಕ್ಕೊಳತ್ತದಂತ, ಅದಕ್ಕೆ ಅವ್ರ ಅವ್ವ ಅಪ್ಪಗಿನ ಕರ್ಕೊಂಡು ಹೋಲತ್ತಿರ್ಬೇಕು. ಇಬ್ಬರೇ ಇದ್ದಿದ್ರ ಅಂತಂದ್ರೆ ಬಿಡ್ತಿರೋ ಏನು ಮಾಡ್ತಿರೋ, ಕರ್ಕೊಂಡು ಹೋಗ್ತಿದ್ರು ಕಾಣಿಸ್ತದ. ಈಗ ಎಲ್ಲರೂ ಬಂದಿ ಸಲಿಂದ ಮಗಳಿಗೆ ಕೆಲಸ ವಜ್ಜೆ ಆಯ್ತದ ಅಂತ ಹೇಳಿ ಮುಂದೆ ಹಾಕೊಂಡು ಹೋಗ್ಲತ್ತಾರ. ನಿನಗೆ ತಿಳಿಯಲ್ದು ಗೌರಕ್ಕ. ಏನೋ ಅವ್ರ ಮನ್ಸಿನ ಮಾತು ನನಗೆ ಹೆಂಗೆ ಗೊತ್ತಾಗಬೇಕು? ಮೊದಲ ನನಗೆ ಭಾಳ ಸಿಟ್ಟಿತ್ತು ಬಿಡು ಆಕಿ ನನ್ನ ಸಸಿ ಮೇಲೆ. ಆಕಿಗೆ ಸಿಟ್ಟಿನ ಸಲಿಂದ ಇಲ್ಲಿ ಕರೆಸ್ಕೊಂಡಿದ್ದ. ಆದ್ರೆ ಆಕಿ ಯಾವಾಗ ತಾಯಿಲತ್ತ ಅಂತ ಗೊತ್ತಾಯ್ತಲ್ಲ, ಅವತ್ತು ನನ್ನ ಸಿಟ್ಟ ಸೆಡು ಎಲ್ಲ ಮರ್ತು ಬಿಟ್ಟು ನೋಡು. ನಾನು ಆಕಿಗೆ ಮಗಳಗತ್ಲೆ ನೋಡ್ಕೋಬೇಕು, ಚಲೋ ನಂದು ಮಗನೇ ಹುಟ್ಟಿ ಬರ್ತಾನೆ ಅನ್ನೋಟ್ಟು ಖುಷಿ ನನಗೆ ಅಲಾಗತ್ತದ, ಚಲೋ ನೋಡ್ಕೋಬೇಕೆ ಅಂತ ಅಂದಿದ್ನವ. ಮತ್ತೆ ಈಗ ಅವರು ಕರ್ಕೊಂಡು ಹೋಗ್ತೀನಿ ಅಂತಂದ್ರೆ ನಾ ಹೆಂಗೆ ಬೇಡಲಿ, ಹೋಗಲಾಗ ಬಿಡು, ಒಂದು ಸ್ವಲ್ಪ ದಿನ ಐತಿ, ಮತ್ತೆ ಬರ್ತಾಳೆ ಇಲ್ಲೇ, ಮತ್ತು ನೋಡಮ್. ಆದ್ರೆ ನಾನು ಬಾಣ್ತನ ಮಾಡ್ತೀನಿವ, ನಾ ಏನು ನನ್ನ ಸಸಿಗೆ ಅಲ್ಲೇ ಮಾಡ್ಕೊ ಅಂತಾನಲ್ಲ, ಮಾಡ್ತೀನಿ, ನನ್ನ ಮಗಳಿಗತ್ಲೇನೆ ನೋಡ್ಕೋತೀನಿ. ನನಗೆ ಏನು ಸಿಟ್ಟಿಲ್ಲ ನೋಡು, ಚಲೋ ನೋಡ್ಕೋತೀನಿವ. ಈ ಮನೆಗೆ ವಾರಸ್ದಾರ್ ಕೊಡ್ಲಾಗತ್ತಾಳ ಎಟ್ಟೆ ಅಲ್ಲಿ, ಮತ್ತು ಏನು ಮಾಡಬೇಕು, ಚಲೋ ನೋಡ್ಕೋತೀನಿ. ಹ್ಞೂ, ಅದು ಖರೆ ಅದ ಬಿಡು, ಇರ್ಲಿ ಬಿಡು. ಎಟ್ಟೆ ಅಲ್ಲಿ ಮನೆ ಸಸಿ ಮತ್ತು ಈಗ ತಾಯಿ ಆಗ್ಲಾಗತ್ತಾಳ, ಮತ್ತು ಈ ಮನೆಗೂ ಒಂದು ವಾರಸ್ದಾರ ಅಂತ ಆಯಿತು, ನಿಮ್ಮ ವಂಶ ಮತ್ತೀಗ ಮುಂದುವರಿತದ. ಇದ್ದಿಲ್ಲ ಅಂದ್ರೆ ಏನಿತ್ತು ನೋಡು, ಬರೀ ಕತ್ತಲ ಮನೆಗಿದ್ದಂಗೆ ಇಬ್ಬರು ಬರೀ ಅದೇ ಚಿಂತೆ ಮಾಡ್ಕೊತ ಕೂಡ್ತಿದ್ರವ. ದೇವರು ಅದಕ್ಕೆ ಅಂತಾರೆ, ಒಂದು ತೊಗೊಂಡ್ರ ಒಂದು ಕೊಡ್ತಾನಂತ, ಅದೇನು ಸುಳ್ಳಲ್ವಾ ನೋಡು. ನೀನು ಆಕಿಗೇನೋ ಮಾಡಬೇಕು ಅಂತ ಕರೆಸ್ತಿ, ಅದ್ರ ದೇವ್ರ ಇಚ್ಛೆ ನೋಡಿ ಹೆಂಗದ. ಅದಕ್ಕೆ ಇರ್ಲಿ ತಗೋ, ಚಲೋ ನೋಡ್ಕೊ ಪಾಪಕಿಗೆ. ಸರಿ ಬೀಗ್ರೆ, ತಯಾರೇ ಆದ್ರಿ ಇರು ಅಂತಂದ್ರೆ ಕೇಳಲ್ಲ ಹೋಗಿರಪ್ಪ. ಹಾಗೆ ಹೋಗ್ತೀನಿ, ಭಾಳ ದಿನ ಆಯ್ತು ಭಾಳ ದಿನ ಆಯ್ತು ಅಲ್ಲತ್ತೀರಿ. ಪೂಜಾಗೂ ಬಿಟ್ಟು ಹೋರಿ ಅಂತಂದ್ರೆ ಅದನ್ನು ಬ್ಯಾಡ್ರಿ ಬರ್ಲ್ಯಾಕ ಅಂತಲ್ಲಾಗತ್ತೀರಿ. ನಿಂದ್ರಿ ಬರ್ತೀನಿ ರೀ ಬೀಗ್ರೆ. ಬಂದು ಭಾಳ ದಿನ ಆಯ್ತು ಮನೆ ಕಡೆಗೆ, ಮಗ ಸಸಿ ಇಬ್ಬರೇ ಇರ್ತಾರ, ಆಯ್ತು ಚುಕ್ಕಳಿಗ್ನು ಈ ಸಾಲಿಗೆ ಅದು ಕಳ್ಸೋದು ಮಾಡೋದಿರ್ತದ, ಎಲ್ಲ ಕೆಲಸ ಒಬ್ಬಕ್ಕಿಗೆ ಆಗೋದು. ಆಕಿ ಸಿಡಿ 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 ಮಾಡಿಬಿಡ್ತಾಳೆ ಪರ್ಗಳ ಮೇಲೆ ಅಲ್ಲಿ, ನನ್ನ ಮಗನ ಮೇಲೆ ಅಲ್ಲಿ. ಸುಮ್ಮನೆ ಯಾಕ್ರಿ ಮನೆಗೆ ಒಬ್ಬರು ದೊಡ್ಡೋರಿರೋ ಮಾತೆ ಬೇರೆ. ಆಕಿ ಒಂದು ಮಾಡಿದಳು ಅಂತಂದ್ರೆ ನಾ ಒಂದು ಕೆಲಸ ಮಾಡ್ತೀನಿ, ಆಕಿಗೂ ಕೆಲಸ ಜರ ಹಗುರ ಆಗ್ತದ. ಈಗ ಎಲ್ಲ ಆಕಿನ ಮೇಲೆ ಬೀಳ್ತದಲ್ರಿ, ಅದಕ್ಕೆ ಮತ್ತೆ ಕಿರಿಕಿರಿ ಆಯ್ತವ್ರಿ ಅವು ಮನ್ಯಾಗ. ಸುಮ್ಮನೆ ಯಾಕೆ ಮತ್ತೆ ಯಾವಾಗಾರ ಬರ್ತೇವೆ ತಗೋರಿ. ಮಂತ್ರು ಬಂದಿದ್ಕ ನಮ್ಗೆ ಭಾಳ ಅಂದ್ರೆ ಭಾಳ ಖುಷಿ ಆಯ್ತು ರೀ. ನಮ್ಮ ಮಗಳದು ಜೀವನಕ್ಕೊಂದು ದಾರಿ ಆದಂಗೆ ಆಯಿತು. ದೇವರು ಏನು ಯಾವಾಗ ಏನು ದಾರಿ ತೋರಿಸ್ತಾನಂತ ಗೊತ್ತಾಗಲ್ಲ ನೋಡ್ರಿ. ನಾವು ಅನ್ಕೊಂಡು ಭೀ ಇದ್ದಿದ್ದಿಲ್ರಿ, ಇನ್ನೂ ಒಂದು ಲಗ್ನ ಮಾಡ್ಬೇಕು ಮಾಡ್ಬೇಕು ಅನ್ನೋದ್ರಾಗೆ ಇದ್ದೆವು. ಅದು ನೋಡ್ರಿ ನಿಮ್ಮ ಮನೆ ಋಣ ನನ್ನ ಮಗಳ ಮೇಲಿನ ಅದ.
ಅದು ಎಲ್ಲಿ ಹೋಗ್ಬೇಕು ಹೇಳಿ. ನಾವಂತರೂ ಅನ್ಕೊಂಡಿದ್ದಿಲ್ರಿ ಬೀಗ್ರೆ, ನಾವಂತರೂ ನಮ್ಮ ಜೀವನಕ್ಕೆ ಏನು ದಾರಿನೇ ಇಲ್ಲ, ಈಗ ಯಾಕಾರ ಬದುಕಿವಿ ಅನ್ನಪ್ಲೆ ಆಗಿತ್ತು ನಮಗಂತರೂ. ಜಲ್ಜ ಕೇಳ್ರಿ, ದಿನ ಗಂಡ ಹೆಂಡತಿ ಕಣ್ಣೀರ ಕೈ ತೊಳಿತಿದ್ದೆವು, ಯಾಕಾರ ನಮಗೆ ಬದುಕಿಸಿದಪ್ಪ ದೇವ್ರೆ, ಯಾಕಾರ ನಮಗೆ ಉಳಿಸಿದಿ, ನಮಗೂ ಕರ್ಕೊಂಡು ಹೋಗ್ಬೇಕಿಲ್ಲ ಅಂತ ಎಷ್ಟೊಂದು ಕಣ್ಣೀರ ಕೈ ತೊಳೆದೀವಿ ನಾವು. ಈಗ ನೋಡ್ರಿ ಮಗಳು, ಹಳೆ ಅಮ್ಮ, ಮಕ್ಕಳು ಎಲ್ಲ ಬಂದರು. ಹಿಂಗೆ ಅದೇ ಖುಷಿದಾಗಿದ್ದಿದ್ದೆವು. ಮತ್ತೀಗ ಪೂಜಾ ಈಗ ತಾಯಿ ಆಗ್ಲತ್ತಾಳ ಅಂತ ಕೇಳಿ ಮತ್ತಾಡ್ ಖುಷಿ ಆಯ್ತು ರೀ ನಮ್ಗೆ. ಯಾಕಂತಂದ್ರೆ ನಮ್ಮದು ಸುತ್ತಮುತ್ತನೇ ಇತ್ತೇನೋ, ನಮ್ಮದು ವಂಶನೇ ಬೆಳಗಲ್ಲೇನೋ, ಈಗ ಮುಂದೆ ಮುಗೀತು ಅಂದ್ಕೊಂಡಿದ್ದೇವೆ ರೀ. ಈಗ ನೋಡ್ರಿ ನಮ್ದು ವಂಶ ಬೆಳಗ್ಲಕ್ಕ ವಂಶೋದ್ಧಾರಕ್ಕೆ ಬರ್ಲಾಗತ್ತಾನ. ನನಗಂತೂ ನನ್ನ ಮಗನೇ ಹುಟ್ಟೊಂಟಾನ ಅನ್ನೋಟು ಖುಷಿ ಆಗ್ಲಾಗತ್ತದ ನೋಡ್ರಿ. ಭಾಳ ಅಂದ್ರೆ ಭಾಳ ಖುಷಿ ಆಗ್ಲತ್ತದ. ಅದೇ ಆಕಿಗೆ ನಾವೇ ಎಲ್ಲ ಮಾಡಬೇಕು, ಚಲೋ ನೋಡ್ಕೋಬೇಕು ಅನ್ಕೊಂಡಿದ್ದ. ನೀವು ನೋಡ್ರ ಕರ್ಕೊಂಡು ಹೋಗ್ತೀನಲ್ಲತ್ತೀರಿ. ಇರ್ಲಿ ಇರ್ಲಿ, ಕರ್ಕೊಂಡು ಹೋಗ್ರಿ. ಮತ್ತೆ ಆದಷ್ಟು ಜಲ್ದಿ ಕಳಿಸ್ರಿ ಮತ್ತೆ ನಮ್ಮ ಸೊಸಿಗೆ. ರೀ ಒಂದು ಸ್ವಲ್ಪ ದಿನ, ಒಂದು ವಾರ ತನ ಇದ್ದಿ ಮತ್ತೆ ಈ ಕಡೆ ಬರ್ತಾ ತಗೋರಿ. ಬರ್ರಿ, ಅಲ್ಲಿ ಅವ್ರು ತಯಾರಾಗಿ ನಿಂತಾರ, ಮತ್ತು ನಮ್ಮ ಮನೆಯವ್ರು ಬೈಕೋತ್ ನಿಂದಿರ್ತಾರೆ, ಎಟ್ಟತನ ಮಾಡ್ದಿ, ಹೇಳಕ್ ಹೋಗಿ ಆ ಕಡೆ ಹೋಗಿದಿ ಅಂತಾರ. ಬರ್ರಿ ಬೀಗ್ರೆ ಬರ್ರಿ. ನಾವು ನೋಡ್ರಿ, ನಾವು ಇಲ್ಲಿ ಕುಂತಿ ಮಾತಾಡ್ಲಾಗತ್ತಿ, ಪಾಪ ನಿಮಗೆ ನಿಂದಿರ್ಸ್ಕೊಂಡೆ. ನಡ್ರಿ ನಡ್ರಿ, ಖರೇನು ಪಾಪ ಎಟ್ಟತನ ಆಯ್ತು ನೀವು ಬಂದು ನಿಂತಿ, ಸುಮ್ಮ ಅಣ್ಣವ್ರು ಬೈಕೋತ್ ನಿಂದಿರ್ತಾರೆ. ಬರ್ರಿ. ಅಲ್ರಿ, ನಾ ನಿಮ್ಗೆ ಹೋಗಾಗ ಹೇಳಿನಲ್ಲ, ಬಟ್ಟಿ ಬ್ಯಾಗ್ ಅದೆಲ್ಲ ತೊಗೊಂಡು ನೀವು ನಿಂದಿರ್ರಿ, ನಾ ಬರ್ತೀನಿ ಅಲ್ಲಿ ಬೀಗ್ರಿಗೆ ಇಟ್ಟು ಹೇಳಿ ಅಂತೇಳಿ ನಾ ಹೋಗಿನಿ. ಇನ್ನ ಹಿಂಗೆ ನಿಂತಿರಪ್ಪ, ಬ್ಯಾಗ್ ಇಲ್ಲ ಏನಿಲ್ಲ. ಹೋರ್ ಹೋರ್, ಅವು ಬ್ಯಾಗ್ ಅದು ತೊಗೊಂಡು ಬರ್ರಿ ಹೋಗಮ್ಮಂತ. ಇಲ್ಲವಾ, ಬ್ಯಾಗ್ ಎಲ್ಲ ತೊಗೊಂಡೋಗಿ ಅಲ್ಲಿ ಗಾಡ್ಯಾಗ ಇಟ್ಟಿವಿ ಅವಾಗೆ ನಾನು ಅಪ್ಪ. ಇದು ಮಾವರು ಬಸ್ಸಿಗೆಲ್ಲ ಯಾಕೆ ಹೋಗ್ತೀರಿ, ಸುಮ್ಮನೆ ಹೈರಾಣ ಹಾಕೋತಾ ಬೇಡ ಅಂಥೇಳಿ ಇಲ್ಲಿ ಬಾಜುಕ ಒಬ್ರು ಕಾರ್ ನಡೆಸ್ತಾರೆ, ಅದಕ್ಕೆ ಅವ್ರಿಗೆ ಹೇಳ್ಯಾರ. ಅದಕ್ಕೆ ಅಲ್ಲಿ ಅವರೇ ನಮಗೆ ಕರ್ಕೊಂಡೋಗಿ ಅಲ್ಲೇ ಮನೆಗೆ ಬಿಟ್ಟು ಬರ್ತಾರೆ. ಅದಕ್ಕೆ ಗಾಡ್ಯಾಗ ಇಟ್ಟಿವಿ, ಅವಾಗೆ ಒಯ್ದು ಇಟ್ಟಿದ್ದೆವು. ನೀ ಬರೋ ಸಲಿಂದ ಕಾಯ್ಕೋತ ನಿಂತಿದ್ದೇವು ನೋಡು. ಹೌದೇನು? ನಾ ಅದೆಲ್ಲ ತಿನ್ನಿ, ಇವ್ರು ಇಟ್ಟೆ ನಿಂತಾರೆ, ನಾ ಹೋಗಿ ಬರಟ್ಗೆ ಅಂಥೇಳಿ. ಇದು ಪೂಜಾ, ಕಾಲದು ಬೀಳದಿತ್ತು ನಿಮ್ಮ ಅತ್ತಿ ಮಾವಗ? ಹ್ಞೂ, ಅವಾಗೆ ಮಾವರು ಇಲ್ಲೇ ಇದ್ದಿರಲ್ಲ, ಮಾವರಿಗೆ ಕಾಲು ಮಾಡ್ದ. ಇದು ಅತ್ತಿ ಇದ್ದಿದ್ದಿಲ್ಲಲ್ಲ, ಅದಕ್ಕೆ ನಿಂತಿದ್ದ. ಅತ್ತಿಯರಿಗೆ ಕಾಲು ಮಾಡಿ ಬರ್ತೀನಿ ಇರುವ. ಅತ್ತಿರಿ, ಕಾಲ್ ತರ್ರಿ, ನಿಮ್ಮ ಕಾಲಿಟ್ಟು ಮಾಡ್ತೀನಂತ. ಮುದ್ದಾದ ಗಂಡು ಮಗನಿಗೆ ಜನ್ಮ ಕೊಟ್ಟು ನೀನು ನಿನ್ನ ಮಗ ಇಬ್ಬರು ಆರೋಗ್ಯವಾಗಿರವ. ಒಳ್ಳೇದಾಗಲಿ ಪೂಜಾ. ಹೇಳುವ ಹೇಳು, ಹೆಚ್ಚಿಗೆ ಬಗ್ಬಾರ್ದು ಈ ಟೈಮಿಗೆ. ಹೇಳು. ಬರ್ತೀನಿ ಪ್ರಮೀಳಾ, ನಾ ಹೋಗಿ ಬರತನ ನೀವು ಎಲ್ಲರೂ ಇಲ್ಲೇ ಇರಿ. ಅತ್ತಿ ಮಾವಗೂ ಸ್ವಲ್ಪ ಚಲೋ ಅನ್ನಿಸ್ತದ ಮನೆಗೆ ಎಲ್ಲರೂ ಇದ್ದರ. ಇದ್ದಿಲ್ಲ ಅಂತಂದ್ರೆ ಪಾಪ ಅವ್ರಿಬ್ಬರೇ ಇರ್ತಾರಲ್ಲ, ಸುಮ್ಮನೆ ಚಿಂತೆ ಮಾಡ್ಕೋತ ಕೂಡ್ತಾರೆ. ಹ್ಞೂ ಅತ್ತಿಗೆಮ್ಮ, ನಾವೇನು ಹೋಗಲ್ಲ ತಗೋರಿ, ಈಗ ಇಲ್ಲೇ ಇರ್ತೀವಿ. ನೀವು ಹೋಗಿ ಬರತನ ಇರ್ತೀವಿ. ಭಾಳ ವರ್ಷದ ಮೇಲೆ ಬಂದೀವಲ್ಲ, ಮತ್ತೆ ಇಟ್ಟು ಜಲ್ದಿ ಹೆಂಗೆ ಹೋಗ್ತೇವೆ ನಾವು? ನಾವು ಇರ್ತೀವಿ ತಗೋರಿ, ನೀವೇನು ಅದೇನು ಚಿಂತೆ ಮಾಡಬೇಡ್ರಿ, ಅಲ್ಲಿ ನೀವು ಆರಾಮ್ ಇದ್ದು ಬರ್ರಿ.
ಹೋಗಿ ಬರ್ತೀವ್ರಿ ಬೀಗ್ರೆ.
ಹೋಗಿ ಬರ್ತೀವ್ರಿ ಅತ್ತಿರಿ. ಮಾವರೇ, ಹೋಗಿ ಬರ್ತೀನಿ ರೀ. ನಿಮ್ಮ ಆರೋಗ್ಯ ಎಲ್ಲ ಚಂದ ನೋಡ್ಕೊರಿ ಇಬ್ಬರು. ಪ್ರಮೀಳಾ, ನಿಮ್ಮ ಅತ್ತಿಗೆಮ್ಮ ಕಾಲ್ಸೆ ಮಾಡೋದು ಗೊತ್ತಾಗಲ್ಲ ಏನು ನಿನಗೆ? ಆಕಿ ನೋಡು ಪೂಜಾ ಎಲ್ಲರಿಗೆ ಇಲ್ಲಿ ಕಾಲ್ಸೆ ಮಾಡಿದಳು. ಹೋಗು, ನೀನು ಕಾಲ್ಸೆ ಮಾಡು. ಹ್ಞೂ ಆಯ್ತವ, ಮಾಡ್ತೀನಿ. ಅತ್ತಿಗೆಮ್ಮ ಕಾಲ್ ಕೊಡ್ರಿ. ಅತ್ತೆರ್ ಹಂಗೆ ಅಂತಾರೆ ಬಿಡು, ನೀ ಅವ್ರ ಮಾತೆಲ್ಲ ತಲೆ ತಗೋಬೇಡ. ಎಟ್ಟೆ ಅಲ್ಲಿ ನಾವಿಬ್ಬರು ಅತ್ತಿಗೆ ನಾದ್ನಿ ಅಂದ್ರೆ ಭೀ ಗೆಳತಿಯರ್ಗತ್ಲೆನೇ ಇದ್ದೆವು, ವಾರ್ಗಿ ಅಪ್ಲೆನೇ. ಏನು ಒಂದು 2 ವರ್ಷ ಅಟ್ಟೆ ಬರಕ. ಬೇಡವ ಬೇಡ, ನನ್ನ ತಂಗಿ ಇದ್ದಂಗೆ ನೀ ಎಟ್ಟಾದ್ರೂ ಕಾಲೇನು ಚ ಮಾಡಬೇಡ, ಬೇಡ, ಅತ್ತಿ ಹಂಗೆ ಅಂತಾರೆ. ನಾವಿನ್ನ ಹೋಗಿ ಬರ್ತೀವಂತ ಪ್ರಮೀಳಾ.
ಹ್ಞೂ ರೀ ಅತ್ತಿಗೆಮ್ಮ, ಆಯ್ತು. ನೋಡು ನೋಡು, ಅತ್ತಿಗೆಮ್ಮ ಎಷ್ಟು ಬಿಲ್ಡಪ್ ಕೊಟ್ಕೊಳಕತ್ತಾಳ ನಮ್ಮ ಅವ್ವ ಅಪ್ಪನ ಮುಂದೆ, ಎಷ್ಟು ಚಲೋ ಅನ್ಸ್ಕೊಳತ್ತಾಳ. ಮಾಡ್ತೀನಿ ತಡಿ, ಊರಿಗೆ ಹೋಗಿ ಬಾ ಅತ್ತಿಗೆಮ್ಮ, ಅದ ನಿನಗೆ ಹಬ್ಬ ಕಾದದಿಲ್ಲ. ತಂಗಿ ಇದ್ದೀನೇನು ನಾ? ಹ್ಞೂ, ತಂಗಿ ವರ್ಷೆ ಹಿಂಗೆ ಮಾಡಿ ನಮ್ಮ ಅವ್ವ ಅಪ್ಪನ ಆಸ್ತಿ ಹುಡ್ಕೋಬೇಕಂತ ನಿಂತಿದ್ದು ನೀನು. ಮಾಡ್ತೀನಿ ತಡಿ ನಿನಗೆ, ಊರಿಗೆ ಹೋಗಿ ಬಾ ನೀ. ಹೋಗಿ ಬರ್ತೀವ್ರಿ ಬೀಗ್ರೆ. ಹಾಂ ರೀ, ಹೋಗಿ ಬರ್ರಿ.
ಬರ್ರಿ ಬರ್ರಿ, ಎಟತನ ನಿಂದಿರ್ಬೇಕಿಲ್ಲಿ? ಕಾರ್ ಚಾಲು ಮಾಡ್ಕೊಂಡು ನಿಂತಿನ್ನ. ಬರ್ರಿ ಅಪ್ಪ, ಯಾರು ಊರಿಗೆ ಹೋಗೋರ್ ಇದಿರ್ ಬರ್ರಿ, ನಂಗ್ ಮತ್ತ ಬ್ಯಾರೆ ಕಡೆಗೆ ಹೋಗೋದಿರ್ತದ. ಯಾವ ಗಾಡಿ ತವ ಕರ್ಲಾಗತ್ತಾನ. ನಡ್ರಿ ಬೀಗ್ರೆ ನಡ್ರಿ, ಮತ್ ಹೊತ್ತೈತಂದ್ರ ಮತ್ತ ಅವ ಬ್ಯಾರೆ ಕಡೆಗೆ ಹೋಗ್ತೀನಿ ಅಂತ ನಿಂದಿರ್ತಾನ. ಬರ್ರಿ, ಹೋಗಟ್ರಿ ಬರ್ರಿ.
ನಡ್ರಿ, ಅವ ಒಂದು ಮನುಷ್ಯ ಜಲ್ದಿ ಬರಲ್ಲತನ, ನಡ್ರಿ ಜಲ್ದಿ ಜಲ್ದಿ.
ಇವರು ಕಾರ್ ಹೇಳ ಚಲೋ ಆಯ್ತು ನೋಡು. ಬಸ್ಸಿಗೆ ಅಂತಂದ್ರ ಭಾಳ ಅಂದ್ರ ಭಾಳ ಹೈರಾಣ ಆತಿತ್ತು. ಸೀಟ್ ಸಿಗ್ತಿತ್ತೋ ಬಿಡ್ತಿತ್ತೋ, ಭಾಳ ಕಠಿಣ ಆತಿತ್ತು ಊರ್ ಮುಟ್ಟತನ. ಇದಿಟ್ಟು ಕಾರ್ ಹೇಳಿ ಚಲೋ ಆಯ್ತು ನೋಡು.
ಅಲ್ಲ, ಓಟೊಂದು ರಶ್ ಇರ್ತಿತ್ತೋ ಬಿಡ್ತಿತ್ತೋ. ಈಗ ಆಧಾರ್ ಕಾರ್ಡ್ ಒಂದು, ಆಧಾರ್ ಕಾರ್ಡ್ ಮೇಲೆ ಫ್ರೀ ಮಾಡ್ಯಾರಲ್ಲ, ಅವಾಗಿನ ಹಿಡಿದು ತೀರಾ ರಶ್ ರೀ ಅಪ್ಪ. ನಿಂದ್ರಕ್ಕೂ ಜಾಗ ಇರಲ್ಲ, ಕುಂದ್ರಕ್ಕೂ ಜಾಗ ಇರಲ್ಲ ನೋಡು. ಇದಿಟ್ಟು ಕಾರ್ ಹೇಳಿ ಚಲೋ ಆಯ್ತು. ಮತ್ತೇನು ಇದ್ದಿಲ್ಲ ಅಂದ್ರೆ ನಮ್ಮ ಪೂಜೆಗೆ ಭಾಳ ಕಷ್ಟ ಆಗ್ತಿತ್ತು ನಿಂದ್ರಲಕ್ಕ ಕೂಡ್ಲಕ್ಕ ಪಾಪ. ನಾವೀಗ ನಮ್ಮ ಊರಿಗೆ ಹೋಗ್ಲತ್ತೀವ್ರಿ. ದಯವಿಟ್ಟು ದಯವಿಟ್ಟು ಇನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಲಾರ್ದೆ ನೋಡ್ಲತ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಕತೆ ನೋಡಿ ಹಾಗೆ ಹೋಗ್ಲಕ್ಕ ಹೋಗ್ಬೇಡ್ರಿ. ಪ್ಲೀಸ್ ಪ್ಲೀಸ್ ಒಂದು ಲೈಕ್ ಕೊಡ್ರಿ, ಕಮೆಂಟ್ ಮಾಡೋದು ಮಿಸ್ ಮಾಡಬೇಡ್ರಿ, ಮತ್ತು ನೋಟಿಫಿಕೇಶನ್ ಬಟನ್ ಆನ್ ಮಾಡ್ಕೊಳ್ಳೋದು ಮಿಸ್ ಮಾಡಬೇಡ್ರಿ. ದಯವಿಟ್ಟು ಆದಷ್ಟು ಸಪೋರ್ಟ್ ಮಾಡಿರಿ.
ಪ್ಲೀಸ್ ಪ್ಲೀಸ್ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ. ಕತಿ ನೋಡಿದಕ್ಕೆ ಎಲ್ಲರಿಗೂ ಧನ್ಯವಾದಗಳು ರೀ. Thank you for watching.